ಹಾಲು ಫುಲ್ ತಣ್ಣಗಾಗೋದು ಬೇಡ.
ಈಗ ಆಲ್ಮೋಸ್ಟ್ ಕ್ಲೀನ್ ಆಗಿದೆ, ಸ್ಮೆಲ್ ಎಲ್ಲ ಹೋಗಿದೆ. ಇದು ಪ್ಯಾಸ್ಚರೈಸ್ಡ್ ಮಿಲ್ಕ್ ಅಲ್ಲ.
Hi friends, welcome to Bhavaloka. ಇವತ್ತು ನಾವು ಮನೆಯಲ್ಲಿ ಹೇಗೆ ತುಪ್ಪವನ್ನು ಮಾಡ್ತೇವೆ, ಹಾಲು ಕುದಿಸಿ ಮೊಸರು ಮಾಡಿ ಬೆಣ್ಣೆ ಮಾಡಿ ಅದರಿಂದ ಹೇಗೆ ತುಪ್ಪವನ್ನು ಕಾಯಿಸಿ ಅದನ್ನು ಸ್ಟೋರ್ ಮಾಡ್ತೇವೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇವೆ.
ತಗೊಂಡಿರೋದು ನಾವು ಅಕ್ಷಯಕಲ್ಪದ್ದು Amrita A2 milk protein rich in A2 protein ಅಂತ ಇದೆ ಅಲ್ವಾ, ಅದನ್ನು ತಗೊಂಡಿರೋದು. ಇದು 1.5 ಲೀಟ್ರ್ ಇದೆ. ಈಗ ಇದರಲ್ಲಿ ಸಂಪೂರ್ಣವಾಗಿ ಹಾಲನ್ನು ಕುದಿಸಿ ಇದನ್ನು ಮೊಸರು ಮಾಡಿ ಇದರಿಂದ ಬೆಣ್ಣೆ ತೆಗೆದು ಎಷ್ಟಾಗತ್ತೆ ಅಂತ ನೋಡುವ. ಇದು ಪ್ಯಾಸ್ಚರೈಸ್ಡ್ ಮಿಲ್ಕ್ ಅಲ್ಲ, ಹೋಲ್ ಮಿಲ್ಕ್ ಇದು. ಸೊ ನಾವು ಊರಲ್ಲಿ ತಂಬಾಲು ಅಂತೇನು ಹೇಳ್ತೇವೆ ಅದೇ. ಇಲ್ಲಿ ನಿಮಗೆ ಲೈನ್ ಕಾಣ್ಬೋದು, ಇದು ಅಲ್ಲಿ ಆ ರೀತಿ ಕಟ್ ಮಾಡಬೇಕು ಅಂತ ತೋರಿಸಿರೋದು. ಈ ಥರ ಕಟ್ ಮಾಡಿ ಹಾಲನ್ನು ತಗೊಳ್ಬೇಕು ನಾವು. ಈ ಕವರನ್ನು ಮತ್ತೆ ನಾವು ಕ್ಲೀನ್ ಮಾಡಿ ನಾವು ಎಲ್ಲಿ ಹಾಲು ತಗೊಳ್ಳೋಕಿರ್ತೇವೆ ಅಲ್ಲಿ ಇದನ್ನು ಇಟ್ಟರೆ ಅವ್ರು ಇದನ್ನು ತಗೊಂಡು ಹೋಗ್ತಾರೆ, ರಿಯೂಸ್ ಆಗತ್ತೆ. ಇದನ್ನು ರೀಸೈಕಲ್ ಮಾಡಿ ಈ ಪ್ಲಾಸ್ಟಿಕ್ಕನ್ನು ಆಟಿಕೆಗಳನ್ನು, ಟಾಯ್ಸನ್ನು ಮಾಡ್ತಾರೆ. So that is one good thing about Akshayakalpa. ಈಗ ಹಾಲನ್ನು ಕುದಿಸ್ಬೇಕು. ಹಾಲು ಕುದಿಸುವ ಪಾತ್ರೆ ಉಂಟಲ್ಲ, ಅದು ಯಾವಾಗಲೂ ಕ್ಲೀನ್ ಆಗಿರಬೇಕು. ನಾವು ಅದನ್ನು ತೊಳೆದ ಮೇಲೆ ಒಂದ್ಸತಿ ಯೂಸ್ ಮಾಡಿದ ಮೇಲೆ, ಈಗ ಹಾಲು ಕುದಿಸೋದಾದ್ರೂ ಪಾತ್ರೆ ಅಥವಾ ಮೊಸರಿನ ಪಾತ್ರೆ ಯಾವುದೇ ಆದರೂ ಅದನ್ನು ನಾವು ತೊಳೆದ ಮೇಲೆ ಅದನ್ನು ಬಿಸಿಲಿಗೆ ಇಡಬೇಕು. ಹಾಗೆ ಸೌಟನ್ನು ಸಹ ತುಂಬ ಕ್ಲೀನಾಗಿ ಇಟ್ಕೊಳ್ಬೇಕು, ಇಲ್ಲಾಂದರೆ ಹಾಲು ಹಾಳಾಗ್ತದೆ, ಮಜ್ಜಿಗೆ ಕೂಡ ಸ್ಮೆಲ್ ಬರ್ತದೆ, ಬೆಣ್ಣೆ ಕೂಡ ತುಪ್ಪ ಜಾಸ್ತಿ ತುಪ್ಪ ನಾವು ಮಾಡ್ತೇವಲ್ಲ ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ತುಂಬ ಕ್ಲೀನಾಗಿ ಇಟ್ಕೊಳ್ಬೇಕು. ಸೊ ನಾನು ಕ್ಲೀನಾಗಿ ಇಟ್ಕೊಂಡಿದ್ದೆ. ಈಗ ಅದಕ್ಕೆ ಹಾಲು ಹಾಕಿದ್ದೇನೆ, ಇದು ಕುದಿಸ್ಬೇಕು. ಹಾಲು ಕುದಿಸ್ಬೇಕಾದ್ರೆ ಅದು ತಳ ಸ್ವಲ್ಪ ಹಿಡ್ಕೊಳ್ತದೆ. ಸೊ ಅದಕ್ಕೆ ಒಂದ್ಸತಿ ಹೀಗೆ ಅಡಿಗಡಿಗೆ ಮಿಕ್ಸ್ ಮಾಡ್ತಾ ಇದ್ರೆ ತುಂಬ ತಳ ಹಿಡ್ಕೊಳ್ಳೋದಿಲ್ಲ, ತುಂಬ ಏನು ಹಿಡ್ಕೊಳ್ಳೋದಿಲ್ಲ, ಬಟ್ ನಮಗೆ ವೇಸ್ಟ್ ಆಗ್ತದೆ, ಅದು ನಮಗೆ ಬೆಣ್ಣೆ ಕಡಿಮೆ ಆಗ್ತದೆ ಆ ಥರ ವೇಸ್ಟ್ ಆದರೆ. ಅದಕ್ಕೋಸ್ಕರ ಅದನ್ನು ತಳವನ್ನು ಈ ಥರ ತೊಳಸ್ತಾ ಇರಬೇಕು. ಕುದೀತಾ ಇದೆ ಹಾಲು. ಕುದಿಯುವಾಗ ಅದರ ಮೇಲಿಂದ ಈ ಥರ ನೀರು ಹಾಕಿಕೊಟ್ರೆ ಅದು ಅಲ್ಲಿಗೆ ತಗ್ತದೆ. ನೆಕ್ಸ್ಟ್ ಸ್ವಲ್ಪ ಹೊತ್ತು ಅದು ದಪ್ಪಾಗ್ಲಿಕ್ಕೆ ಇಡ್ಬೋದು, ಹದಿಗಟ್ಟಲಿಕ್ಕೆ. ಹಾಗಿಟ್ಟರೆ ಬೆಣ್ಣೆ ಈಸಿಯಾಗಿ ಬರ್ತದೆ. ನಾರ್ಮಲ್ ಆಗಿ ಕೂಡ ಇಡ್ಬೋದು. ನಾನು ಆಫ್ ಮಾಡ್ತೇನೆ, ಆ ಥರ ಇಟ್ಕೊಳ್ಳೋದಿಲ್ಲ. ಈಗ ಈ ಪಾತ್ರೆಯಲ್ಲಿ ನಾನು ಅರ್ಧ ಲೀಟ್ರ್ ತೆಗೆದಿಟ್ಕೊಳ್ತೇನೆ, ಯಾಕಂದರೆ ಇದು ನಮಗೆ ಊಟ ಮಾಡಲಿಕ್ಕೆ ಬೇಕಾಗೋ ಮೊಸರು. ಸೊ ಅರ್ಧ ಲೀಟ್ರ್ ತೆಗೆದಿಡ್ತೇನೆ.
ಸೊ ನಮ್ಮಲ್ಲಿ ಮೊಸರು ಬೇಕಾಗ್ತದೆ, ಮಜ್ಜಿಗೆ ಬೇಕಾಗ್ತದೆ. ಇದು ಮಜ್ಜಿಗೆ ಮಾಡಲಿಕ್ಕೆ ಇದೀಗ ಸ್ವಲ್ಪ ತಣಿಬೇಕು.
ಹಾಲು ಫುಲ್ ತಣ್ಣಗಾಗೋದು ಬೇಡ, ಹೂ ಸ್ವಲ್ಪ ಉಗುರು ಬೆಚ್ಚಗಿದ್ದಾಗಲೇ ಹೆಪ್ಪಾಕಬೇಕು. ಯಾಕೆಂದರೆ ಈಗ ಬೆಂಗಳೂರು ವೆದರಿಗೆಲ್ಲ ಉಗುರು ಬೆಚ್ಚಗಿದ್ದಾಗ ಹೆಪ್ಪಾಕೋದು ಒಳ್ಳೆಯದು. 1 ಲೀಟ್ರ್ ಹಾಲಿಗೆ ಈಗ ಇಷ್ಟು ದೊಡ್ಡ ಸೌಟಲ್ಲಿ ಒಂದು ಸೌಟು ಹಾಕಿ ಆಯಿತು, 2 ಸೌಟು
ಇದೀಗ ನಾವು ಅಕ್ಷಯಕಲ್ಪ ಮೊಸರನ್ನೇ ಯೂಸ್ ಮಾಡ್ತಾ ಇರೋದು.
ಯೂಸ್ ಮಾಡ್ತಾ ಇರೋದು. 2.5 ಸೌಟು ಹಾಕಿದ್ದೇನೆ, ಸರಿ ಹೀಗೆ ತೊಳಸ್ಬೇಕು. ಈಗ ಆಯಿತು.
ಇನ್ನು ಇದು ಊಟ ಮಾಡ್ಲಿಕ್ಕೆ ಅಲ್ವಾ?
ಈಗ ನಮಗೆ ಊಟ ಮಾಡಬೇಕಲ್ಲ, ಅದಕ್ಕೊಂದು ಸ್ವಲ್ಪ ಹೆಪ್ಪಾಕುವ. ಇಲ್ಲಿ ಒಂದು ಅರ್ಧ ಲೀಟ್ರ್ ಆಗುವಷ್ಟಿದೆ, 1.5 ಸೌಟು ಹಾಕ್ತೇನೆ.
ಇದೀಗ ನಾಳೆ ಆಗ್ತದೆ ಅಲ್ವಾ ಮೊಸರು?
ಈಗ ಹಾಲಿಗೆ ಮೊಸರು ಹೆಪ್ಪಾಕಿ ಆಯಿತು. ಈಗ ಹೆಪ್ಪೆಲ್ಲ ಹಾಕಿ ಆಯಿತು. ಈಗ ಇದನ್ನು ಮೊಸರಾಗಲಿಕ್ಕೆ ಇಡಬೇಕು. ಇದು ಯಾಕೆ ಇಟ್ಟದು ಅಂದರೆ, ನನ್ನ ಹೆಂಡತಿಯ ತಾಯಿ ಮನೆಯಲ್ಲಿ ಫಂಕ್ಷನ್ಗೆಲ್ಲ ಅಡುಗೆಗೆ ಬರುವ ಪ್ರಸಾದ್ ಅಣ್ಣ ಅಂತ ಇದ್ದಾರೆ, ಅವರು ಸಜೆಸ್ಟ್ ಮಾಡಿದ್ದು, ಈಗ ಚಳಿ ಎಲ್ಲ ವೆದರ್ ತಣ್ಣಗಿರುವಾಗ ದೋಸೆ ಹಿಟ್ಟು ಇಡ್ಲಿ ಹಿಟ್ಟು ಸರಿಯಾದ ಟೈಮಿಗೆ ಹುಳಿ ಬರಲಿ, ಸ್ವಲ್ಪ ಕಡಿಯುವಾಗ ಲೇಟ್ ಆದರೆ ಅಥವಾ ಮೊಸರು ಸರಿಯಾಗಿ ಆಗಲಿಕ್ಕೆ ಈ ಥರ ಒಂದು ವುಡನ್ ಪೀಸನ್ನು ಮೇಲೆ ಇಟ್ಟರೆ ಹಿಟ್ಟು ಬೇಗ ಹುಳಿ ಆಗ್ತದೆ, ಮೊಸರು ಕೂಡ ಬೇಗ ಆಗ್ತದೆ. ಈಗ ಮುಚ್ಚಿ ಇಟ್ಟಾಯಿತು.
ನಿನ್ನೆ ನಾವು ಹೆಪ್ಪಾಕಿದ್ದೇವಲ್ವಾ, ಅದು ನೋಡಿ ಈಗ ಮೊಸರಾಗಿದೆ. ಒಳ್ಳೆ ಗಟ್ಟಿ ಮೊಸರು ನೋಡಿ, ಈ ಥರ ಗಟ್ಟಿ ಇದೆ. ಇದನ್ನು ಇವತ್ತು ಕಡಿಬೇಕು. ಕಡಿಲಿಕ್ಕೆ ನಾನು ಮಥನದಲ್ಲಿ ಕಡಿತಾ ಇರೋದು. ಇದು ಬಿಸಿ ನೀರು. ಈ ಬಿಸಿ ನೀರಲ್ಲಿ ಒಂದ್ಸಲ ಮಥನವನ್ನು ಹೀಗೆ ತೊಳಿಬೇಕು ಒಂದ್ಸತಿ. ಎರಡು ರೀಸನ್, ಒಂದು ಕ್ಲೀನ್ ಆಗತ್ತೆ, ಇನ್ನೊಂದು ಈ ಮೊಸರಿಗೆ ಇದು ಅಂಟುದಿಲ್ಲ. ನಾವು ಇದನ್ನು ಈಗ ಕಡಿಲಿಕ್ಕೆ ಇಡುವ. ಇದು ಮಥನದಲ್ಲೇ ಕಡಿಯೋದು ನಾನು. ಈ ಫ್ಲ್ಯಾಟ್ ಇರುವಲ್ಲಿ ಇಲ್ಲಿ ಹುಡುಕಿ ಅದಕ್ಕೆ ಈ ಥರ ಒಳಗೆ ಹಾಕಿ ಇದನ್ನು ಟೈಟ್ ಮಾಡಬೇಕು. ಈ ಮಥನದ ಕೆಳಭಾಗ ಪಾತ್ರೆಯ ತಳಭಾಗಕ್ಕೆ ತಾಗಬಾರ್ದು, ಹಾಗಂತ ತುಂಬ ಒಳಗೆ ಆಗ್ಬಾರ್ದು, ತುಂಬ ಮೇಲೆ ಕೂಡ ಆಗ್ಬಾರ್ದು. ಸರಿ, ಅದು ಚರ್ನಾಗಬೇಕು.
ನೋಡಿ, ಈ ಥರ ಅದು ಈ ಥರ ಸಿಕ್ಕಿದ್ರೆ ಸರಿಯಾಗಿ ಕಡೀತದೆ, ಬೇಗ ಕಡೀತದೆ ಮೊಸರು, ಬೆಣ್ಣೆ ಮೇಲೆ ಬರ್ತದೆ. ಅಷ್ಟೊತ್ತು ವೆಯ್ಟ್ ಮಾಡಬೇಕು. ಕೆಲವೊಂದು ಸತಿ ಬೆಣ್ಣೆ ಎಷ್ಟೊತ್ತಾದ್ರೂ ಬರುವುದಿಲ್ಲ. ಆಗ ಇದು ನನ್ನ ಅಮ್ಮ ನನಗೆ ಹೇಳಿಕೊಟ್ಟದ್ದು, ನಾವು ಐದರ್ ನೀರು ಹಾಕಬೇಕು. ಊರಲ್ಲೆಲ್ಲ ನೀರು ಹಾಕ್ತಾರೆ ಈಗ ಮೊದಲಿನ ಕಾಲದಲ್ಲಿ, ಸ್ವಲ್ಪ ತಂಪಾಗಿರುವ ನೀರನ್ನು ಹಾಕಬೇಕು. ಈಗ ಬೇಕಿದ್ರೆ ನಾವು ಫ್ರಿಜ್ ಇಟ್ಕೊಂಡು ಐಸ್ ಹಾಕಬೇಕು. ಆವಾಗ ಏನಾಗ್ತದೆ ಅಂದರೆ ಈ ಡೆನ್ಸಿಟಿ ಇದರಿಂದಾಗಿ ಬೆಣ್ಣೆ ಬೇಗ ಮೇಲೆ ತೇಲಿ ಬರ್ತದೆ, ನಮಗೆ ಈಸಿಯಾಗಿ ಬೆಣ್ಣೆ ಬರ್ತದೆ. ಒಂದು 20 ನಿಮಿಷ, ಒಂದೊಂದು ಸತಿ ಅರ್ಧ ಗಂಟೆ ಆಗ್ತದೆ. ಆಗುವಾಗ ನಿಮಗೆ ಬೆಣ್ಣೆ ಬಂದಿದೆ ನೋಡಿ, ಇದು ಈ ಥರ ಗಟ್ಟಿಯಾಗಿಯೇ ಬಂದಿದೆ, ನಾನೇನು ಕೈಯಲ್ಲಿ ಮಾಡಿರುವುದಲ್ಲ. ಇದನ್ನು ಈಗ ನಾನೊಂದು 2 ಗ್ಲಾಸ್ ನೀರು ಹಾಕಿದ್ದೇನೆ ಅರಿಬೇಕಾದ್ರೆ.
ಇದಕ್ಕೆ ಎಷ್ಟು ನೀರು ಹಾಕಿದ್ದೀರಿ?
ಈಗ ಇಲ್ಲಿ ನೋಡಿ, ಬಿಸಿನೀರು ತಗೊಂಡಿದ್ದೇನೆ, ಇಲ್ಲಿ ಬಿಸಿನೀರು ತಗೊಂಡಿದ್ದೇನೆ ನಾನು, ಸ್ವಲ್ಪ ಬಿಸಿ ಬಿಸಿ ಇದೆ. ಅದನ್ನು ಹೀಗೆ ಕೈಯಲ್ಲಿ ಒಂದ್ಸತಿ ಕೈಗೆ ಬಿಸಿನೀರು ಟಚ್ ಮಾಡಿಸಿ ಮತ್ತೆ ಬೆಣ್ಣೆಯನ್ನು ಎತ್ತಬೇಕು, ಇಲ್ಲದ್ರೆ ಕೈಗೆ ಅಂಟ್ತದೆ ಬೆಣ್ಣೆ. ಬಿಸಿನೀರು ಹಾಕಿದರೆ ಕೈಗೆ ಬೆಣ್ಣೆ ಅಂಟುದಿಲ್ಲ. ನೋಡಿ, ನನ್ನ ಕೈಗೆ ಈಗ ಬೆಣ್ಣೆ ಅಂಟಲಿಲ್ಲ. ಇದೀಗ ನಂದು 1 ಲೀಟರ್ ಹಾಲಲ್ಲಿ ಮಾಡಿದಷ್ಟು ಬೆಣ್ಣೆ. ನಾನು ಈ ಥರ ಮಾಡಿ ಫ್ರಿಜ್ಜಲ್ಲಿ ಇಡ್ತೇನೆ ಬೆಣ್ಣೆಯನ್ನು. ಮತ್ತೆ ಒಟ್ಟಿಗೆ ಆಗುವಾಗ ಒಂದು ಈ ಥರ 3 ಸತಿ ಎಲ್ಲ ಮಾಡಿದಾಗ ಬೆಣ್ಣೆ ನನಗೆ ಜಾಸ್ತಿ ಸಿಗ್ತದೆ, ಆಗ ತುಪ್ಪ ಕಾಯಿಸ್ತೇನೆ. ಸೊ ಈಗ ಆಲ್ರೆಡಿ ಫ್ರಿಜ್ಜಲ್ಲಿದೆ, ಇದನ್ನು ಬೆಣ್ಣೆ ತೆಗೆದು ಅದರೊಟ್ಟಿಗೆ ಇನ್ನು ತುಪ್ಪ ಮಾಡಬೇಕು. ಒಂದು ಸತಿ ಮಾಡಬೇಕಾದ್ರೆ ಒಂದು ಮುಸುಂಬಿಯಷ್ಟು ದೊಡ್ಡಾಗಿರುವ ಬೆಣ್ಣೆ ಅಷ್ಟು ಸಿಗ್ತದೆ 1 ಲೀಟರ್ ಹಾಲು ಅಕ್ಷಯಕಲ್ಪದಲ್ಲಿ. ಇದು ನಾನು ಅಕ್ಷಯಕಲ್ಪದಲ್ಲೂ ಮಾಡಿದ್ದೇನೆ, ನಂದಿನಿ ಹಾಲಲ್ಲೂ ಮಾಡಿದ್ದೇನೆ. ನಮಗೆ ಅನಿಸಿದ್ದು ಒಳ್ಳೆಯದಾಗ ಅಕ್ಷಯಕಲ್ಪದ್ದು. ಒಂದು ಸತಿ ಮಾಡಬೇಕಾದ್ರೆ ಒಂದೊಂದು ಕೊಡ್ತೇವೆ, ಒಂದೊಂದು ಗ್ಲಾಸು ಸಿಗ್ತದೆ. ಸೊ ನಾನೇನು ಸಜೆಸ್ಟ್ ಮಾಡೋದಂದರೆ, ಮೊಸರನ್ನ ತಗೊಳ್ಳೋ ಬದಲು ಹೊರಗಡೆ ನೀವು ಹಾಲನ್ನೇ ತಗೊಳ್ಳಿ ಜಾಸ್ತಿ. ಹಾಲಿಂದ ಮೊಸರು ಮಾಡಿ ಮತ್ತು ಬೆಣ್ಣೆ ತುಪ್ಪ ಮಾಡಿ, ಯಾಕಂದರೆ ಅದು ನಮಗೆ ಲಾಭ ಆಗ್ತದೆ. ಮೊಸರಿಗೆ ಕಾಸ್ಟ್ಲಿ ಆಗ್ತದೆ, ಈಗೇನು ತುಪ್ಪ ಮತ್ತು ಹೊರಗಡೆಯಿಂದ ತೆಗಿಬೇಕು. ಅದೇ ಹಾಲು ತಗೊಂಡ್ರೆ ಆ ಹಾಲಲ್ಲಿ ನಮಗೆ, ಆ ಹಾಲಿನ ದುಡ್ಡಲ್ಲಿ ನಮಗೆ ಮೊಸರು ಬೆಣ್ಣೆ ಎಲ್ಲ ಕೂಡ ಆಗ್ತದೆ. ಇದು ನನ್ನ ಕ್ಯಾಲ್ಕುಲೇಷನ್ ಮಾಡಿದ್ದು ನನ್ನ ಹಸ್ಬೆಂಡ್, ಅವ್ರು ನನಗೆ ಕ್ಯಾಲ್ಕುಲೇಷನ್ ಮಾಡಿ ಇಷ್ಟಿಷ್ಟು ನಷ್ಟ ಆಗ್ತದೆ ಅಂತ ಹೇಳಿದ್ದು. ಸೊ ಅದನ್ನು ನಾನು ತಾಚು ತಪ್ಪದೆ ಫಾಲೋ ಮಾಡಿದ್ದಾಗೆ. ಮತ್ತು ನಮ್ಮ ಮನೆಯಲ್ಲಿ ಬೆಣ್ಣೆ ತುಪ್ಪ ಎಲ್ಲ ಜಾಸ್ತಿ ಯೂಸ್ ಆಗ್ತದೆ, ಹಾಗೆ ಮಜ್ಜಿಗೆ ಕೂಡ ಯೂಸ್ ಆಗ್ತದೆ. ಇದಿಷ್ಟು ತೆಗ್ದಾಯ್ತಲ್ಲ, ಇದೇ ಬಿಸಿ ನೀರಿಗೆ ಇದನ್ನು ಹಾಕಿಟ್ರೆ ಆಯಿತು, ಅದು ತೊಳಿಲಿಕ್ಕೆ ಈಸಿ ಆಗ್ತದೆ. ಇನ್ನು ಬೆಣ್ಣೆ ಉಂಡೆ ಕಟ್ಟುವ ನಾವು.
ಅಂದ್ರೆ ಉಂಡೆ ಕಟ್ಟೋದು ಹೇಗೆ? ಲಾಡು ಉಂಡೆ ಕಟ್ಟಿದಾಗ?
ಲಾಡು ಉಂಡೆ ಕಟ್ಟಿದಾಗೆಲ್ಲ, ಯಾಕೆಂದರೆ ಅದು ಸಾಫ್ಟ್ ಇರುವುದಿಲ್ಲ, ಬೆಣ್ಣೆ ತುಂಬ ಸಾಫ್ಟ್ ಇರ್ತದೆ, ಕೈಗೆ ತುಂಬ ನಯ ಅನಿಸುತ್ತದೆ, ಅನ್ನಿಸ್ತದೆ. ನೋಡಿ, ಈಗ ಇಷ್ಟು ಬೆಣ್ಣೆ ಸಿಕ್ಕಿದೆ ನನಗೆ, ಒಂದು ಮುದ್ದೆ ಬೆಣ್ಣೆ. ಇದನ್ನು ನಾನು ಬಾಕ್ಸಲ್ಲಿ, ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕಿ ಫ್ರೀಝರಲ್ಲಿ ಇಡೋದು. ಹೊರಗೆ ಇದು ಕೆಳಗೆ ಇಡ್ಬೋದು ಚಿಲ್ಲಲ್ಲಿ, ಬಟ್ ಸೇಫ್ಟಿಗೋಸ್ಕರ ನಾನು ಫ್ರೀಝರಲ್ಲಿ ಇಡೋದು. ಈ ಥರ ಹಾಕಿ ಮತ್ತೊಂದು ಸತಿ.
1 ಲೀಟರ್ ಹಾಲಲ್ಲಿ ಇದಕ್ಕಿಂತ ಹೆಚ್ಚು ಬೆಣ್ಣೆ ಸಿಗ್ಬಹುದಾ?
ಸಿಗ್ಬೋದು. ಸದಿ ಸ್ವಲ್ಪ ಹದಿ ದನದ ಹಾಲಾದರೆ ಬೇರೆ ಸಿಗ್ಬೋದು.
ದನ
ಇದು ನಾವು ಅಕ್ಷಯ ದನದ್ದೇ ಮನೆಯಲ್ಲೇ ಇರೋದಾದರೆ ಅದು ನಾನು ಬೇರೆ ವಿಡಿಯೋ ಮಾಡ್ತೇನೆ ಊರಿಗೆ ಹೋದಾಗ ಎಷ್ಟಾಗ್ತದೆ ಅದು.
ಓಕೆ,
ಇದಕ್ಕಿಂತ ಒಳ್ಳೆ ಜಾಸ್ತಿ ಪಸೆ ಇರೋದಂತ ಹೇಳೋದಂತರ ಕ್ವಾಲಿಟಿ ಜಾಸ್ತಿ ಚೆನ್ನಾಗಿರ್ತದೆ.
ಅಂದ್ರೆ ದೇಸಿ ದನದ್ದಾದ್ರೆ.
ಹಾಂ ಹೌದು, ಇದು ನಮಗೆ ದೇಸಿ ದನದಂತ ಅವ್ರು ಹೇಳ್ತಾರೆ. We trust also.
but Comparatively ತುಂಬಾ ಚೆನ್ನಾಗಿದೆ ಅಲ್ಲ?
ಬೇರೆ ಹಾಲಿಗಿಂತ ಬೆಟರ್ ಅಕ್ಷಯಕಲ್ಪ.
ನಾವೀಗ ಸುಮಾರು 1 ವರ್ಷ 2 ವರ್ಷದ ಮೇಲೆ ಆಯ್ತು ಯೂಸ್ ಮಾಡಿದ್ರೆ.
ಹೌದು ನೋಡಿ, ಬೆಣ್ಣೆ ಆಯ್ತು. ಇದನ್ನು ಒಂದ್ಸತಿ ತೊಳಿಬೇಕು.
ತುಳಿದ್ರೆ ಕರಗುದಿಲ್ವಾ?
ತೊಳೆಯುವುದಂದ್ರೆ ತಣ್ಣೀರಲ್ಲಿ, ಬಿಸಿನೀರಲ್ಲಿ ಅಲ್ಲ. ಇದನ್ನು ಮುಚ್ಚಿ ಫ್ರೀಸರಲ್ಲಿ ಇಡುವ. ಮಜ್ಜಿಗೆ ಹಾಕುವ ಇನ್ನು. ನೋಡಿ, ಮಜ್ಜಿಗೆ ನನಗೆ ತುಂಬ ಕ್ವಾಂಟಿಟಿ ಸಿಗ್ತದೆ, ಒಳ್ಳೆ ಮಂದ ಮಜ್ಜಿಗೆ. ಇದು ಫಿಕ್ಸ್, 1 ಲೀಟರ್ ಹಾಲು ತಂದರೆ ಇಷ್ಟು ಮಜ್ಜಿಗೆ. ಮಳೆಗಾಲದಲ್ಲಿ ಅಷ್ಟು ಬೇಕಾಗೋದಿಲ್ಲ.
ಬೇಸಿಗೆಯಲ್ಲಿ ಮುಗಿಯುವುದು ಫಿಕ್ಸ್.
ಪ್ರತಿ ಸಲ ಹಾಲು ಕುದಿಸಿ ಅದರ ಹದಿಯನ್ನು ತೆಗೆದಿಟ್ಟು ಅದನ್ನು ಹದಿಯನ್ನು ಕೂಡ ಫ್ರೀಸರಲ್ಲಿ ತೆಗೆದಿಡ್ತೇವೆ. ಮತ್ತೆ ಈ ನಾವು ಹೆಪ್ಪಾಕ್ತೇವಲ್ಲ, ಅದನ್ನೇ ಈ ಹದಿಯನ್ನು ಸೇರಿಸಿ ಒಟ್ಟಿಗೆ ಹೆಪ್ಪಾಕೋದು. ಹಾಗೆ ಒಂದು 3-4 ಸತಿ ಮಾಡಿಟ್ಟು ನಮಗೆ ಈಗ ಇಷ್ಟು ಬೆಣ್ಣೆ ಆಗಿದೆ. ಒಂದು 2 ವಾರಕ್ಕೊಂದು ಸತಿ ಹಾಗೆ ನಮಗೆ ಹೀಗೆ ಬೆಣ್ಣೆ ಜಾಸ್ತಿ ಸಿಕ್ಕಾಗ ನಾವು ಅದನ್ನು ಕಾಯಿಸ್ತೇವೆ. ಈಗ ಇಷ್ಟು ಬೆಣ್ಣೆ ಸಿಕ್ಕಿದೆ, ಇದೊಂದು 2 ವಾರಲ್ಲಿ ಇಷ್ಟು ಸಿಕ್ಕಿದೆ ನಮಗೆ. ಒಟ್ಟಿಗೆ ಇಷ್ಟ ಆದಾಗ ನಾವು ಕಾಯಿಸೋದು. ಆವಾಗ ನಮಗೆ ತುಪ್ಪ ಒಂದು ಕ್ವಾಂಟಿಟಿಯಲ್ಲಿ ಸಿಗ್ತದೆ, ಒಂದು 2 ಕೊಡುತ್ತೆ ಹಾಗೆ ಕ್ವಾಂಟಿಟಿಯಲ್ಲಿ ಸಿಗ್ತದೆ. ಸೊ ಈಗ ಫಸ್ಟ್ ಇದನ್ನು ತೊಳಿಬೇಕು. ಫ್ರೀಸರಲ್ಲಿ ಬೆಣ್ಣೆಯನ್ನು ಇಡುವಾಗಲೂ ಒಂದ್ಸತಿ ಮೇಲಿಂದ ತೊಳಿತೇನೆ ನಾನು, ಫುಲ್ ಕ್ಲೀನಾಗಿ ತೊಳಿಲಿಕ್ಕೆ ಆಗೋದಿಲ್ಲ. ಸೊ ಅದರಲ್ಲಿ ಸ್ವಲ್ಪ ಮಜ್ಜಿಗೆ ಪ್ರಮಾಣ ಇರ್ತದೆ. ಈಗ ಕ್ಲೀನಾಗಿ ತೊಳಿಬೇಕು. ಈ ಬೆಣ್ಣೆಯನ್ನು ತೊಳೆಯದಿದ್ರೆ ತುಪ್ಪ ಹಾಳಾಗ್ತದೆ, ತುಪ್ಪ ಸ್ಮೆಲ್ ಬರ್ತದೆ, ತುಂಬ ಆಡ್ ಸ್ಮೆಲ್ ಬರ್ತದೆ. ಅದನ್ನು ಕಾಯಿಸುವಾಗ ಪಕ್ಕದ ಮನೆಯವ್ರಿಗೂ ಗೊತ್ತಾಗ್ತದೆ, ಅಷ್ಟು ಆಡ್ ಸ್ಮೆಲ್ ಬರ್ತದೆ ತುಪ್ಪ ಬೆಣ್ಣೆನ ಸರಿ ತೊಳೆಯದಿದ್ರೆ. ಸರಿ ಮುಳುಗುವಷ್ಟು ನೀರು ತಗೊಳ್ಬೇಕು.
ಮತ್ತು ಇದೇ ಥರ ತೊಳಿಬೇಕು. ಈ ಥರ ಇದನ್ನು ಫೋಲ್ಡ್ ಮಾಡೋ ಥರ. ಇಲ್ಲ ಅಂದರೆ ಅದು ಎಲ್ಲ ಕಡೆ ಇರುವ ಮಜ್ಜಿಗೆ ಹೋಗುವುದಿಲ್ಲ. ಈ ಥರ ಒಂದು 8ರಿಂದ 10 ಬಾರಿ ತೊಳಿಬೇಕು. ಈ ಥರ ಉಲ್ಟಾ ಉಲ್ಟಾ ಮಾಡ್ತಾ ಇರಬೇಕು. ಅದನ್ನು ಕೌಚಬೇಕು, ತಿರುಗಬೇಕು, ಸೊ that ಎಲ್ಲ ಪಾರ್ಟಲ್ಲಿರೋ ಮಜ್ಜಿಗೆ ಕ್ಲೀನಾಗಿ ಹೋಗ್ತದೆ. ನೋಡಿ, ಇವಾಗ ಇದರಲ್ಲಿರುವ ಮಜ್ಜಿಗೆ ಅಂಶ ನಿಮಗೆ ಕಾಣ್ತದೆ. ಈಗ ಈ ನೀರನ್ನು ನಾನು ಚೆಲ್ತೇನೆ, ಪುನಃ ಇನ್ನೊಂದು ಸತಿ ಬೇರೆ ನೀರು ತಗೊಳ್ಬೇಕು. ನಾರ್ಮಲ್ ಟ್ಯಾಪ್ ವಾಟ್ರಲ್ಲಿ ತೊಳಿಬೋದು, ಏನು ತೊಂದರೆ ಇಲ್ಲ. ಯಾಕಂದ್ರೆ ನಾವು ಅದನ್ನು ಕಾಯಿಸುವಾಗ ಸ್ವಲ್ಪ ನೀರಿನ ಅಂಶ ಇದ್ದರೂ ಕಾಯಿಸುವಾಗ ನೀರಿನ ಅಂಶ ಎಲ್ಲ ಕೂಡ ಹೋಗ್ತದೆ. ಈಗ ಮತ್ತೆ ನೀರು ತಗೊಳ್ಬೇಕು, ಈ ಥರ ರಿಪೀಟ್ ಮಾಡ್ತಾ ಇರಬೇಕು. ಇದೀಗ ಎರಡನೇ ಸಲ ನಾನು ತೊಳಿತಾ ಇರೋದು. ಈಗಲೂ ನೋಡಿ ಸ್ಟಿಲ್ ಇದರಲ್ಲಿ ತುಂಬ ಮಜ್ಜಿಗೆ ಇದೆ. ಮತ್ತೆ ನಾನು ಇದನ್ನು ಚೆಲ್ಲಬೇಕು, ಹೊಸ ನೀರು ತಗೊಳ್ಬೇಕು. ಈಗ ನಾನು 7 ಸಲ ತೊಳೆದೆ. ಈಗ ಆಲ್ಮೋಸ್ಟ್ ಕ್ಲೀನ್ ಆಗಿದೆ, ಸ್ಮೆಲ್ಲೆಲ್ಲ ಹೋಗಿದೆ. ತುಂಬ ಸಲ ಈ ಗಂಜಿ ತಿಳಿ ಥರ ಸುಮಾರು ಸಲ ಮಜ್ಜಿಗೆ ಕ್ಲೀನಾಗಿ ಹೋಯಿತು. ಇನ್ನು ಇದನ್ನು ಕಾಸುವ, ಈ ನೀರು ಲಾಸ್ಟ್ ಇದು, ಇದನ್ನು ತೆಗೆದು ಇದನ್ನು ಕಾಯಿಸಬೇಕು. ಗ್ಯಾಸ್ ಆನ್ ಮಾಡಿ ಇವಾಗ ಕಾಯಿಸ್ಬೇಕು. ಇಮಿಡಿಯೇಟ್ ಗ್ಯಾಸ್ ಉರಿಸಿದ ಕೂಡಲೇ ನೋಡಿ ಕರಗ್ತಾ ಇದೆ ಬೆಣ್ಣೆ, ಅಷ್ಟು ಇಮಿಡಿಯೇಟ್ ಆಗಿ ಕರಗ್ತದೆ. ಇದುವೇ ಈಗ ನಾವು ಪೇಟೆಯಲ್ಲಿ ಬೆಣ್ಣೆ ತಗೊಂಡು ಬಂದು ಅಥವಾ ಮನೆಯಲ್ಲಿ ಬೆಣ್ಣೆ ಮಾಡಿ ತುಪ್ಪ ಕಾಯಿಸಿದ್ರೆ ಇರೋ ಡಿಫ್ರೆನ್ಸ್. ನಾವು ಹೊರಗಡೆ ಅಂತಂದರೆ ಅದರ ಮೆಲ್ಟಿಂಗ್ ಪಾಯಿಂಟ್ ಆ್ಯಕ್ಚುಲಿ ಚೇಂಜ್ ಆಗಿರ್ತದೆ, ಕೆಮಿಕಲ್ ಹಾಕ್ತಾರೆ ಅದಕ್ಕೆ ಮೆಲ್ಟಿಂಗ್ ಪಾಯಿಂಟ್ ಅಥವಾ ಫ್ರೀಸಿಂಗ್ ಪಾಯಿಂಟ್ ಚೇಂಜ್ ಆಗಲಿಕ್ಕೆ. ಸೊ ನಾವು ಯಾವಾಗಲೂ ಬೆಣ್ಣೆಯನ್ನು ಹೊರಗಡೆ ತರೋದನ್ನು ಖಂಡಿತ ಅವಾಯ್ಡ್ ಮಾಡೋದು ಒಳ್ಳೆಯದು. ತುಪ್ಪ ಆದರೂ ಪರವಾಗಿಲ್ಲ, ಈಗ ಒಂದು ನಿಮಗೆ ಸೇಫ್ ಅನ್ನೋ ಕಡೆಯಿಂದ ತಗೊಂಡು ಬರ್ಬೋದು. ಬಟ್ ಬೆಣ್ಣೆನ ತಂದು ಕಾಯಿಸೋದು ನನಗೇನು ಅಷ್ಟು ಸರಿ ಅನಿಸಲ್ಲ.
ನೀವು ಹೇಗೆ ಕಲ್ತದ್ದು ಬೆಣ್ಣೆ ಮಾಡ್ಲಿಕ್ಕೆ, ತುಪ್ಪ ಮಾಡ್ಲಿಕ್ಕೆ?
ನನಗೆ ನನ್ನ ಅಮ್ಮ ಕಲಿಸಿದ್ದು.
ಹೌದಾ?
ಹೌದು, ಅಮ್ಮ ಕಲಿಸಿದ್ರೆ ಅಮ್ಮ ಕಾಯಿಸುವಾಗ ನೋಡ್ತಾ ಇದ್ದೆ. ಅಮ್ಮ ಅಂದ್ರೆ ನನ್ನ ಅಜ್ಜಿ ಥರ ಕಾಯಿಸ್ತಾರೆ ಅಂತ. ಅಮ್ಮ ತುಪ್ಪ ಕಾಯಿಸ್ಬೇಕಾದ್ರೆ ಅಜ್ಜಿ ಕಾಯಿಸಿದ್ರೆ ಸ್ಮೆಲ್ ಬರ್ತದೆ ಅಂತ ಅಮ್ಮನಿಗೊಂದು ತುಂಬ ಖುಷಿ ವಿಷಯ. ಸೊ ನನಗೆ ಅದೊಂದು ಇಂಟ್ರೆಸ್ಟ್ ಆಯಿತು, ಅಮ್ಮ ಮಾಡ್ಬೇಕಾದ್ರೆ ಕಲಿಬೇಕು ಅಂತ. ಅವಾಗೇನು ಮಾಡಿ ನೋಡಲಿಲ್ಲ, ಇಲ್ಲಿ ಬಂದಮೇಲೆ ಮಾಡಿ ನೋಡಿದೆ, ಕರೆಕ್ಟ್ ಆಯಿತು. ಸೊ ಇವಾಗ ತುಪ್ಪ ಮಾಡ್ಲಿಕ್ಕೆ ಬರ್ತದೆ. ಆಲ್ಮೋಸ್ಟ್ ಬೆಣ್ಣೆ ಕರಗ್ತಾ ಬಂದಿದೆ.
ತುಪ್ಪ ಆಗ್ತಾ ಇದೆ, ನೀರಿನ ಅಂಶ ಎಲ್ಲ ಇನ್ನು ಇದು ಆರಿ ಹೋಗಬೇಕು, ಇದರಲ್ಲಿರುವ ನೀರಿನ ಅಂಶ ಎಲ್ಲ.
ಮಧ್ಯೆ ಹಾಗೆ ಕೈ ತೊಳಸ್ತಾ ಇರಬೇಕಾ?
ಇವಾಗ ಒಂದ್ಸತಿ ಎಲ್ಲ ಕರಗಿದ ಮೇಲೆ ಮತ್ತೆ ಆವಾಗ ಅವಾಗ ಸೌಟ್ ಹಾಕಿ ತೊಳಸ್ತಾ ಇರ್ಬೇಕಿಲ್ಲ ಅಂದ್ರೆ ಅದು ಅಡಿಯಲ್ಲಿ ಸ್ವಲ್ಪ ಜಾಸ್ತಿ ಕೂತ್ಕೊಳ್ತದೆ. ಇದನ್ನ ನಾವು ಸರಿ ನೋಡ್ತಾ ಇರ್ಬೇಕು, ಇಲ್ಲೇ ನಿಲ್ಬೇಕು. ಒಂದೊಂದ್ಸತಿ ಏನಾಗ್ತದೆ ಅಂದ್ರೆ ಸಡನ್ ಎಲ್ಲ ಕರಗಿ ಇದು ಮೇಲೆ ಉಕ್ಕಿ ಬರ್ತದೆ. ಅದು ಆಗದಾಗೆ ನೋಡ್ಕೊಳ್ಬೇಕು. ಅದಕ್ಕೆ ಸಣ್ಣ ಉರಿಯಲ್ಲಿ ಇಟ್ಟರೆ ಸ್ವಲ್ಪ ಹೊತ್ತಾಗ್ತದೆ, ಬಟ್ ಚೆನ್ನಾಗಿ ಬರ್ತದೆ. ಬೆಣ್ಣೆ ಕರಗಿ ಅದರಲ್ಲಿ ನೊರೆ ಎಲ್ಲ ಈಗ ಹೋಗಿ, ಮೇಲೆ ನೊರೆ ಇತ್ತಲ್ಲ ಅದೆಲ್ಲ ಹೋಗಿ ಇವಾಗ ನೋಡಿ ಒಂದು ಯೆಲ್ಲೋ ಕಲರ್ ಬಂದಿದೆ. ಇದಿನ್ನು ಇನ್ನೂ ಕಾಯಬೇಕು, ಇದಿನ್ನು ಸರಿ ಕುದಿಬೇಕು. ಇನ್ನೊಂದು 10 ನಿಮಿಷ ಮಿನಿಮಮ್ ಬೇಕು. ಇನ್ನೂ ಸೌಟ್ ಹಾಕ್ತಾ ಇರಬೇಕು, ಇಲ್ಲ ಅಂದರೆ ಅಡಿಯಲ್ಲಿ ಹಿಡ್ಕೊಳ್ತದೆ ಅದು, ನಮಗೆ ತುಪ್ಪ ವೇಸ್ಟ್ ಆಗ್ತದೆ. ಇದು ಈ ವೈಟ್ ಕಲರ್ ಕಾಣ್ತದಲ್ಲ, ಇದು ಅಡಿ ಹೋಗ್ತದೆ. ತುಪ್ಪ ಆಗಿದೆ ಇವಾಗ, ಇನ್ನೊಂದು 2 ನಿಮಿಷದಲ್ಲಿ ಪೂರ್ತಿ ಆಗ್ತದೆ. ಈ ಅಡಿಯಲ್ಲಿ ನಮ್ಗೆ ಏನು ಕಾಣ್ತದೆ ಅದು ಇವಾಗ ಇನ್ನೊಂದು ಕೆಂಪು ಕುಂಕುಮ ಬಣ್ಣಕ್ಕೆ ಬರ್ತದೆ. ಆವಾಗ ನಾವು ಸ್ಟವ್ ಆಫ್ ಮಾಡಬೇಕು. ಅದಕ್ಕಿಂತ ಜಾಸ್ತಿ ಆದರೆ ತುಪ್ಪ ಕಾಯಿಸಿ ಜಾಸ್ತಿ ಆಗ್ತದೆ, ಅಷ್ಟು ಕಾಯಿಸಬಾರ್ದು. ಇನ್ನೊಂದು ಸ್ವಲ್ಪ ಹೊತ್ತು ಕಾಯಬೇಕು. ಇದೀಗ ಆಯಿತು ನೋಡಿ, ಇಲ್ಲಿ ಕುಂಕುಮ ಕಲರಿಂದ ಬರ್ತದೆ ಅಂತ ಹೇಳಿದೆಲ್ಲ ನಾನು, ಆವಾಗ ಇದಾಯಿತು. ಸೌಂಡ್ ಎಲ್ಲ ನಿಂತಿದೆ. ಸೌಂಡ್ ಇದ್ದರೆ ಇನ್ನು ಕಾಯ್ಲಿಕ್ಕಿದೆ ಅಂತ ಅರ್ಥ. ಇವಾಗ ಸೌಂಡ್ ನಿಲ್ತಾ ಇದೆ, ನೊರೆ ಕೂಡ ಕಡಿಮೆ ಆಗ್ತಾ ಇದೆ ನೋಡಿ ಕಲರ್. ಕೊನೆಯಲ್ಲಿ ಈ ಥರ ನೀರನ್ನು ಸ್ಪ್ರಿಂಕಲ್ ಮಾಡ್ತೇನೆ ನಾನು. ಈಗ ಒಳ್ಳೆ ಘಮ್ ಅಂತ ಸ್ಮೆಲ್ ಬರ್ತದೆ. ಇದು ನನ್ನ ಅಮ್ಮ ನನಗೆ ಹೇಳಿಕೊಟ್ಟದ್ದು. ಕೆಲವರು ಎಲೆ ಹಾಕ್ತಾರೆ, ತುಳಸಿ ಎಲೆ ಅಥವಾ ಕರಿಬೇವಿನ ಸೊಪ್ಪೆಲ್ಲ ಹಾಕ್ತಾರೆ. ನಾನು ಸ್ವಲ್ಪ ನೀರು ಹಾಕ್ತೇನೆ ಸ್ಪ್ರಿಂಕಲ್ ಮಾಡೋದು. ಈ ಥರ ಆದರೆ ಇವಾಗ ಆಯಿತು. ತುಪ್ಪವನ್ನು ಈಗ ಈ ಥರ ಗಾಜಿನ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಬೇಕು. ಗಾಜಿನ ಬಾಟ್ಲಿಯನ್ನು ಈ ಥರ ಮರದೆಲ್ಲ ಮೇಲೆ ಇಟ್ಟರೆ ಅದು ಬ್ರೇಕ್ ಆಗುವ ಸಾಧ್ಯತೆ ಕಡಿಮೆ. ಒಂದು ಬಿಳಿ ಬಟ್ಟೆ ತಗೊಂಡು ಅದಕ್ಕೆ ಹೀಗೆ ಹಾಕಿ ಅದನ್ನು ಸೋಸಲಿಕ್ಕೆ, ಕರಿ ಇರ್ತದೆ ಅಲ್ವಾ, ಈ ಥರ ಬಿಳಿ ಬಟ್ಟೆಯಲ್ಲಿ ಸೋಸಬೇಕು, ಅದರ ಕರಿ ಹೋಗಬೇಕಲ್ವ. ನೋಡಿ, ಕ್ರಿಸ್ಟಲ್ ಕ್ಲಿಯರ್ ತುಪ್ಪ ರೆಡಿಯಾಗಿದೆ.
ಇದನ್ನು ಸರಿಯಾಗಿ ಟೈಟಾಗಿ ಮುಚ್ಚಳ ಹಾಕಿಟ್ರೆ ನಮಗೆ ಒಂದು ತಿಂಗಳೆಲ್ಲ ಯೂಸ್ ಮಾಡ್ಬೋದು. ಒಂದು ತಿಂಗಳು ಬರೋದಿಲ್ಲ ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ರೆ. ಸೊ ಇವಾಗ ಈ ಥರ ಸ್ಟೋರ್ ಮಾಡಿಟ್ಟರೆ ಬೆಣ್ಣೆಯನ್ನು ಅಥವಾ ಹದಿಯನ್ನು ಅಥವಾ ಹಾಲನ್ನು ಜಾಗ್ರತೆಯಿಂದ ಯೂಸ್ ಮಾಡಿದ್ರೆ ನಮಗೆ ಅದರಿಂದ ಮೊಸರು ಮಾಡ್ಬೋದು.
ನೀವು ಕೂಡ ತುಪ್ಪ ಮನೆಯಲ್ಲಿ ಮಾಡ್ತೀರಾ? ಹೇಗೆ ಮಾಡ್ತೀರಾ? ಹಾಗಾದರೆ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನಮ್ಮನ್ನು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much for watching this video. Love you. Bye bye. Take care.